Friends, welcome back to my channel. Friends, ಒಂದು ಬ್ಲೌಸ್ ಅಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ ಬರೋದಕ್ಕೆ ಸಾಧ್ಯ ಇದೆಯಾ? ಏನು ಪ್ರಾಬ್ಲಮ್ಮು? ಒಂದು ಬ್ಲೌಸ್ ನಾವು ಸ್ಟಿಚ್ ಮಾಡಿದಾಗ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಬಂದರೆ ನಾವು ಬ್ಲೌಸ್ ಹೊಲಿಯೋಕ್ಕೆ ಸಾಧ್ಯ ಇದೆಯಾ? ಅಥವಾ ಕಸ್ಟಮರ್ ಬಟ್ಟೆನ ನಾವು ಧೈರ್ಯದಿಂದ ಇಸ್ಕೊಳ್ಳೋಕ್ಕೆ ಸಾಧ್ಯ ಇದೆಯಾ? ಏನೆಲ್ಲ ಪ್ರಾಬ್ಲಮ್ ಬರುತ್ತೆ? ಈ ಪ್ರಾಬ್ಲಮ್ ಟೈಲರ್ಸ್ಗಳು ಎಷ್ಟು ಎದುರಿಸ್ತಾ ಇರ್ತಾರೆ? ಆಲ್ಮೋಸ್ಟ್ ಹೆಚ್ಚಿನ ಟೈಲರ್ಸ್ಗಳು ಬ್ಲೌಸನ್ನು ಜಾಸ್ತಿ ಹೊಲಿತಿರ್ತಾರೆ. ಈಗಿನ ಟೈಮಲ್ಲಿ ಬ್ಲೌಸು ಜಾಸ್ತಿ ವೆರೈಟಿ ಆಫ್ ಬ್ಲೌಸನ್ನ ಈಗ ಟೈಲರ್ಸ್ಗಳು ಸ್ಟಿಚ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಬ್ಲೌಸನ್ನ ಸ್ಟಿಚ್ ಮಾಡ್ತಿದ್ದೀರಾ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರ್ತಾ ಇದೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬಂದ್ರೂ ನಾನು ಟೈಲರಿಂಗ್ ಕೆಲಸನೇ ಬಿಟ್ಬಿಡ್ಬೇಕಾ, ಅಥವಾ ನಾನು ಬಟ್ಟೆ ಹೊಲಿತಿರೋದೇ ಸರಿ ಇಲ್ವಾ, ನನಗೆ ಯಾರು ಕಸ್ಟಮರೇ ಕೊಡಲ್ವಾ ಅಂತ ನೀವು ತಲೆ ಕೆಡಿಸ್ಕೊಂಡು ಕೂತಿರ್ತೀರಾ. ಫಸ್ಟ್ನೇದಾಗಿ ನಾನು ಈ ಬ್ಲೌಸ್ ಯಾಕೆ ತಗೊಂಡೆ ಅಂದರೆ, ತುಂಬ ಚೆನ್ನಾಗಿ ಡಿಸೈನ್ ಮಾಡ್ತಾ ಇರ್ತಾರೆ ಕಸ್ಟಮರ್ ಬ್ಲೌಸನ್ನ ಟೈಲರ್ಸ್ಗಳು ತಗೊಂಡು ಡಿಸೈನ್ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅಂದರೆ ಅದು ಎಷ್ಟು ಕ್ರಿಯೇಟಿವ್ ಆಗಿ ಮಾಡ್ತಾರೆ. ಆದರೆ ಅವರಿಗೆ ಏನು ಪ್ರಾಬ್ಲಮ್ ಅಂತಂದರೆ ಫಿಟ್ಟಿಂಗನ್ನು ಸರಿ ಕೊಡೋಕ್ಕೆ ಬರ್ತಾ ಇರಲ್ಲ. ಅಂದರೆ ಬಾಡಿ ಫಿಟ್ಟಿಂಗ್ ಅನ್ನೋದನ್ನ ಬ್ಲೌಸ್ಗೆ ಕರೆಕ್ಟಾಗಿ ಕೊಡೋಕೆ ಬರೋದಿಲ್ಲ. ಯಾವುದೇ ಡಿಸೈನ್ ಹೇಳಿದ್ರು ಮಾಡ್ತಾ ಇರ್ತಾರೆ, ಫಿಟ್ಟಿಂಗ್ ಕರೆಕ್ಟ್ ಕೊಡೋಕೆ ಬರೋದಿಲ್ಲ. ಅದು ಯಾಕೆ ಅಂದರೆ ಅವರು ಕರೆಕ್ಟಾಗಿ ಹಾರ್ಮೋಲ್ ಉದ್ದ ಆಗಿರ್ಬೋದು, ಬ್ರೆಸ್ಟ್ ಪಾಯಿಂಟ್ ಆಗಿರ್ಬೋದು, ಬ್ಯಾಕ್ ಉದ್ದ ಆಗಿರ್ಬೋದು, ಅಥವಾ ಶೋಲ್ಡರ್ ಆಗಿರ್ಬೋದು, ಈ ರೀತಿ ಸ್ಲೀವ್ ಕಟಿಂಗ್ ಆಗಿರ್ಬೋದು ಕರೆಕ್ಟಾಗಿ ಮಾಡ್ತಾ ಇರಲ್ಲ. ಅವ್ರಿಗೆ ಯಾವುದೇ ಡಿಸೈನ್ ಹೇಳಿದ್ರು ಮಾಡ್ತಾ ಇರ್ತಾರೆ. ಆದರೆ ಈ ರೀತಿ ತುಂಬ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ತಾ ಇರ್ತಾರೆ. ಆಗ ಅವರಿಗೆ ಯಾಕಂದ್ರೆ ಫಸ್ಟಿಗೆ ನಾನು ಟೈಲರಿಂಗ್ ಕಲ್ತಂಥ ಟೈಮಲ್ಲಿ ನಾನು ಬೇಕಾದಂಗೆ ಡಿಸೈನ್ ಮಾಡ್ತಿದ್ದೆ, ತುಂಬ ವೆರೈಟಿ ಆಫ್ ಡಿಸೈನ್ ಮಾಡ್ತಿದ್ದೆ. ಯಾವುದೇ ಥರ ನಾನು ಡಿಸೈನ್ ಕೋರ್ಸಿಗೆ ಏನಕ್ಕೂ ಹೋಗಿರಲಿಲ್ಲ, ಆದರೂ ಡಿಸೈನ್ ಮಾಡ್ತಿದ್ದೆ. ಆದರೆ ನನಗೆ ಏನು ಪ್ರಾಬ್ಲಮ್ ಬರ್ತಿತ್ತು ಅಂದರೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರ್ತಿತ್ತು, ಬ್ಲೌಸು ಕೈ ಹತ್ರ ಮೇಲೆ ಹೋಗೋದು, ಈ ರೀತಿ ಎಲ್ಲ ಬರ್ತಿತ್ತು. ಅದಕ್ಕೆ ನಾನು ಇವತ್ತು ಏನು ಹೇಳ್ತೀನಿ ಅಂದರೆ, ಬರೀ ನಿಮಗೆ ಶೋ ಎಲ್ಲ ಬ್ಲೌಸ್ ಇಡೀ ಬ್ಲೌಸು ಕರೆಕ್ಟಾಗಿ ಸ್ಟಿಚ್ ಮಾಡ್ತೀನಿ ನಾನು, ನಂಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಕಸ್ಟಮರ್ ತುಂಬಾ ಹೇಳ್ತಾರೆ. ಅಯ್ಯೋ, ನನ್ನ ಬ್ಲೌಸ್ ಹೊಲಿಯೋದೇ ಆಗಲ್ವಾ, ನಾನು ಹೊಲಿಯಂಗೆ ಇಲ್ವಾ ಬ್ಲೌಸನ್ನು, ನಾನು ಸ್ಟಿಚ್ ಮಾಡೋಂಗೆ ಇಲ್ವಾ ಅಂತ ಹೇಳ್ಬಿಟ್ಟು ನೀವು ತುಂಬ ನಿರಾಸೆ ಆಗ್ತೀರಾ. ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಈ ರೀತಿ ಒಂದು ಪ್ರಾಬ್ಲಮ್ ಬಂದರೆ ನೀವು ಅದನ್ನು ಸರಿ ಹೇಗೆ ಮಾಡ್ಕೋಬೇಕು ಅಂತ ಈ ರೀತಿ ಚಾನಲ್ಗಳು ಇರುತ್ತೆ, ಅದನ್ನೆಲ್ಲ ನೋಡಿ ಕಲ್ತ್ಕೊಳ್ಳಿ. ಅದೇ ನಾನು ಇವತ್ತು ಹೇಳ್ತೀನಿ, ತುಂಬ ಜನಕ್ಕೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರ್ತಿರುತ್ತೆ. ಅದು ಏನಕ್ಕೆ ಅಂದರೆ ನೀವು ಶೋಲ್ಡರನ್ನು ತುಂಬ ಜಾಸ್ತಿ ತಗೊಳ್ಳೋದ್ರಿಂದನೂ ಸಹಿತ ಶೋಲ್ಡರ್ ಡ್ರಾಪ್ ಅನ್ನೋದು ಬರುತ್ತೆ. ಮತ್ತೆ ಈ ಕಂಕಳಲ್ಲಿ ಫಿಟ್ಟಿಂಗ್ ಕರೆಕ್ಟ್ ಆಗಿಲ್ಲ ಅಂದ್ರೂ ಶೋಲ್ಡರ್ ಡ್ರಾಪ್ ಅನ್ನೋದು ಬರುತ್ತೆ. ತುಂಬ ಶೋಲ್ಡರ್ ಡ್ರಾಪ್ ಬಂತು ಅಂದರೆ ನೀವು ಇಲ್ಲಿ ಸ್ವಲ್ಪ ಕುತ್ತಿಗೆ ಹತ್ರ ಸ್ವಲ್ಪ ಕ್ರಾಸ್ ಆಗಿ ಕಟ್ ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಅನ್ನೋದು ಹೋಗುತ್ತೆ. ಮತ್ತೊಂದು ಶೋಲ್ಡರ್ ಡ್ರಾಪ್ ಯಾಕೆ ಬರುತ್ತೆ ಅಂದರೆ, ನೀವು ಬ್ರೆಸ್ಟ್ ಪಾಯಿಂಟ್ ಅಂದರೆ ಇಲ್ಲಿಂದ ಇಲ್ಲಿ ತನಕ ಬ್ರೆಸ್ಟ್ ಪಾಯಿಂಟ್ ಉದ್ದ, ಬ್ರೆಸ್ಟ್ ಉದ್ದ ತಗೊಳ್ತಿರಲ್ವಾ, ಅಂದರೆ ನಿಪ್ಪಲ್ ಪಾಯಿಂಟ್ ತಗೊಳ್ತಿರಲ್ಲ, ಇದೇನಾದರೂ ನೀವು ಕಡಿಮೆ ಮಾಡಿದ್ರು ಅಂದ್ರೂ ಸಹಿತ ಶೋಲ್ಡರ್ ಡ್ರಾಪ್ ಅನ್ನೋದು ಆಗುತ್ತೆ. ಈ ಕಪ್ಸ್ ಜಾಗ ಇದೆಯಲ್ಲ, ಇದು ಕರೆಕ್ಟಾಗಿ ಕೂತಾಗ ಮಾತ್ರ ಬ್ಲೌಸ್ ಅನ್ನೋದು ಶೋಲ್ಡರ್ ಡ್ರಾಪ್ ಆಗದೇ ಹಾಗೆ ಕೂರುತ್ತೆ. ಈ ರೀತಿ ನಿಮ್ಗೆ ಏನಾದರೂ ಗೊತ್ತಿಲ್ಲದೆ ಮಿಸ್ಟೇಕ್ ಮಾಡ್ತಾ ಇದ್ರೆ, ಶೋಲ್ಡರ್ ಡ್ರಾಪ್ ಆಗ್ತಿದೆ, ಏನು ಮಾಡಬೇಕಪ್ಪ ನಾನು ಅಂತ ಅಂದರೆ, ನೀವು ಅಳತೆನ ಈ ಇಲ್ಲಿ ತಗೊಳ್ತಿರಲ್ವಾ, ನಿಪ್ಪಲ್ ಪಾಯಿಂಟ್ ಅಂತ ನಾವು ಹೇಳ್ತೀನಿ, ನನ್ನ ವಿಡಿಯೋದಲ್ಲಿ ತುಂಬ ಕಟಿಂಗ್ ವಿಡಿಯೋದಲ್ಲಿ ಇದೆ. ಇಲ್ಲಿ ನೀವು ತಗೊಂಡಿರೋದನ್ನ ಒಂದು ಇಂಚು ಜಾಸ್ತಿ ಮಾಡಿ, ಇದನ್ನ ನೀವು ಕಡಿಮೆ ಮಾಡಿದ್ರಿ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ನಾವು ಇಲ್ಲಿ ಹಿಡಿತಾ ಇರ್ತೀವಿ, ಇಲ್ಲ ಇಲ್ಲಿ ಭುಜದ ಹತ್ರ ಇಲ್ಲಿ ಹಿಡಿತಾ ಇರ್ತೀವಿ, ಅದು ಎಷ್ಟೇ ಹಿಡಿದ್ರೂ ಸಹಿತ ಶೋಲ್ಡರ್ ಡ್ರಾಪ್ ಅನ್ನೋದು ಆ ಸರಿ ಆಗೋದೇ ಇಲ್ಲ. ಅದಕ್ಕೆ ನೀವು ಮುಖ್ಯವಾಗಿ ಕಾರಣ ಏನು ಅಂದ್ರೆ ನಿಪ್ಪಲ್ ಪಾಯಿಂಟ್ ಅನ್ನೋದನ್ನ ಕರೆಕ್ಟಾಗಿ ಇಡಬೇಕು. ಈ ಟಕ್ಸ್ ಅಂದ್ರೆ ಈ ಬೆಲ್ಟ್ ಪಟ್ಟಿ ಗೆರೆ ಅನ್ನೋದು ನಾವು ಮೇಲ್ ಬಂದ್ಬಿಡ್ತು ಅಂದ್ರೆ ಮಾತ್ರ ನೀವು ಎಷ್ಟೇ ಸ್ಲೀವಲ್ಲಿ ಸರಿ ಮಾಡಿ ಏನೇ ಸರಿ ಮಾಡಿದ್ರು ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾನೆ ಇರುತ್ತೆ. ನೆಕ್ಸ್ಟು ಏನು ತಪ್ಪು ಮಾಡ್ತಾರೆ ಅಂತ ಹೇಳ್ತೀನಿ. ಇನ್ನೊಂದು ಬ್ಲೌಸ್ ತಗೊಂಡು ನಾನು ಹೇಳ್ತೀನಿ ಹೇಳ್ಬಿಟ್ಟು ಹೇಳ್ತೀನಿ. ಇವೆಲ್ಲ ಬ್ಲೌಸ್ಗಳು ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದು. ನನಗೆ ಈಗ ಸ್ಟಿಚಿಂಗಿಗೆ ಅಂತ ಅಳತೆ ಬ್ಲೌಸ್ ಆಗಿ ಕೊಟ್ಟಿದ್ದಾರೆ. ನಾವೇ ಸ್ಟಿಚ್ ಮಾಡಿರೋ ಬ್ಲೌಸ್ಗಳು ನಮಗೆ ಅಳತೆ ಬ್ಲೌಸ್ ಆಗಿ ಕೊಟ್ಟಾಗ ಅದೆಷ್ಟು ಖುಷಿ ಆಗುತ್ತೆ. ಈ ರೀತಿ ಅನುಭವ ನಿಮಗೂ ಆಗಿರ್ಬೋದು, ಟೈಲರ್ಸ್ಗಳ ವಿಡಿಯೋ ನೋಡ್ತಾ ಇದ್ರೆ ನಿಮಗೂ ಆಗಿರ್ಬೋದು ಅಂತ ಅನ್ಕೊಳ್ತೀನಿ. ಏನಂತ ಅಂದ್ರೆ ತುಂಬಾ ಉದ್ದ ಇದ್ದವರಿಗೆ ನೀವು ಬ್ಯಾಕ್ ಉದ್ದನ ಏನಾದ್ರೂ ಕಮ್ಮಿ ಮಾಡಿಬಿಟ್ರಿ ಅಂದ್ರೆ ನೀವು ಬ್ಲೌಸಲ್ಲಿ ನೀವು ಫ್ರಂಟಲ್ಲಿ ಎಷ್ಟೇ ಚೆನ್ನಾಗಿ ಹೊಲ್ದಿರಿ, ಸ್ಲೀವಲ್ಲಿ ಎಷ್ಟೇ ಚೆನ್ನಾಗಿ ಹೊಲ್ದಿರಿ, ಉದ್ದ ಇದ್ದವರಿಗೆ ನೀವು ಬ್ಯಾಕಲ್ಲಿ ಡೀಪ್ ಅಂದ್ರೆ ಮೈ ಉದ್ದನ ಕಮ್ಮಿ ಮಾಡಿಬಿಟ್ರಿ ಅಂದ್ರೆ ಬ್ಲೌಸ್ ಹಾಳಾಗೋಗುತ್ತೆ. ಆದಷ್ಟು ನೀವು ಉದ್ದ ಇರೋರು, ನಿಮಗೆ ಗೊತ್ತಾಗತ್ತೆ ಕಸ್ಟಮರ್ ಉದ್ದ ಇರೋರಿಗೆ ಒಂದ್ ಸ್ವಲ್ಪ ನೀವು ಕಟಿಂಗ್ ಟೈಮಲ್ಲಿ ಇಟ್ಕೊಳ್ಳೋ ಟೈಮಲ್ಲಿ ಅರ್ಧ ಇಂಚ್ ಉದ್ದನೇ ಇಟ್ಕೊಳ್ಳಿ, ಯಾಕಂದ್ರೆ ಕಡಿಮೆ ಮಾಡ್ಬಿಡಿ. ಮತ್ತೆ ದಪ್ಪಕ್ಕೆ ಮತ್ತೆ ಉದ್ದಕ್ಕೆ ಇರೋರಿಗೆ ನೀವು ಬ್ಯಾಕ್ ರೌಂಡ್ ಅನ್ನೋದನ್ನ ಚೆನ್ನಾಗೇ ತಗೋಬೇಕಾಗತ್ತೆ. ಬ್ಯಾಕ್ ರೌಂಡನ್ನ ಚೆನ್ನಾಗಿ ತಗೊಂಡಿಲ್ಲ ಅಂತ ಅಂದ್ರೆ ಬ್ಲೌಸು ಕರೆಕ್ಟಾಗಿ ಕೂರೋದಿಲ್ಲ. ಮತ್ತೆ ಫ್ರಂಟ್ ರೌಂಡ್ ಆಗಿ ತಗೊಳ್ಳೋದು, ಇದು ಸಹಿತ ತುಂಬಾ ಜನ ಶೋಲ್ಡರ್ ಡ್ರಾಪ್ ಆಗತ್ತೆ ಆಗತ್ತೆ ಅಂತ ಏನ್ ಮಾಡ್ತಾರೆ ಅಂದ್ರೆ ಫ್ರಂಟ್ ಅಲ್ಲಿ ವಿ ಶೇಪ್ ಅಲ್ಲೆಲ್ಲ ತಗೋಬಿಡ್ತಾರೆ. ಆ ರೀತಿ ಮಾಡ್ಬಿಡಿ. ಫ್ರಂಟ್ ಅಲ್ಲಿ ಬ್ರಾಡ್ ಆಗಿ ತಗೊಂಡ್ರು ಕೆಲವರಿಗೆ ಅಂದ್ರೆ ಹೈಟ್ ಇರೋರಿಗೆ, ನಾನು ಹೇಳ್ತಾ ಇರೋದು ಹೈಟ್ ಇರೋರಿಗೆ, ದಪ್ಪ ಇರೋರಿಗೆ ನೀವು ಫ್ರಂಟ್ ಅಲ್ಲಿ ಬ್ರಾಡ್ ಆಗಿ ತಗೊಳ್ಳಿ. ಇಲ್ಲಿ ಸ್ವಲ್ಪ ಶೋಲ್ಡರ್ ಹತ್ರ ಸ್ವಲ್ಪ ಕ್ರಾಸ್ ಆಗಿ ಕಟ್ ಮಾಡಿ, ಮತ್ತೆ ಇಲ್ಲಿ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಮಾಡುವಾಗ ಇದೆ ಅಲ್ವಾ, ಇಲ್ಲಿ ಸ್ವಲ್ಪ ಕ್ರಾಸ್ ಆಗಿ ಕಟ್ ಮಾಡು ಕಟ್ ಮಾಡಿ ಮಾಡಿ ಆಗ ಅವರಿಗೆ ಬ್ಲೌಸ್ ಅನ್ನೋದು ಫ್ರಂಟ್ ಅಲ್ಲಿ ಚೆನ್ನಾಗಿ ಕೂರುತ್ತೆ. ಮತ್ತೆ ಮುಂಭಾಗದಲ್ಲಿ ನೀವು ಹಾಕ್ತಿರಲ್ವಾ, ಇನ್ನೊಂದು ಮುಂಭಾಗದ ಶೇಪ್ ಕಂಕ್ಳು ರೌಂಡಿಂಗ್ ಹಾಕ್ತಿರಲ್ಲ, ಅಲ್ಲಿ ಮುಂಭಾಗದ ಶೇಪನ್ನು ಕೊಡಬೇಕು. ಆಗ ಫ್ರಂಟ್ ಅಲ್ಲಿ ಚೆನ್ನಾಗಿ ಕೂರುತ್ತೆ. ಫ್ರಂಟ್ ಅಲ್ಲಿ ನೋಡಿ, ಈ ಇಲ್ಲಿರೋ ಅಂತಹ ಬಟ್ಟೆ ಜಾಸ್ತಿ ಆದ್ರೂ ಸಹಿತ ನಿಮಗೆ ನೆರಿಗೆ ಅನ್ನೋದು ಬರುತ್ತೆ. ಫ್ರಂಟ್ ಅಲ್ಲಿ ಒಬ್ಬೊಬ್ರಿಗೆ ತುಂಬಾನೇ ನೆರಿಗೆ ಬಂದಿರುತ್ತೆ, ನಿಮಗೆ ಗೊತ್ತಿರ್ಬೋದು. ಅದು ಯಾಕಂದ್ರೆ ನೋಡಿ, ಇಲ್ಲಿ ಶೋಲ್ಡರ್ ಇಂದ ಇಲ್ಲಿ ಕೆಳಗ್ ಬಂದ್ರೆ ಇಲ್ಲಿ ಅವ್ರು ಕೊಟ್ಟಿರೋ ಅಳತೆಗಿಂತನೂ ಜಾಸ್ತಿ ನೀವು ಹೊಲ್ದಿರೋ ಬ್ಲೌಸಲ್ಲಿ ಇತ್ತು ಅಂದ್ರೆ ಫ್ರಂಟ್ ಅಲ್ಲಿ ನೆರಿಗೆ ಬರ್ತಾ ಇರುತ್ತೆ. ಅವ್ರು ಹೇಳ್ತಾ ಇರ್ತಾರೆ ಫ್ರಂಟ್ ಅಲ್ಲಿ ನೆರಿಗೆ ಬರ್ತಾ ಇದೆ, ನೆರಿಗೆ ಬರ್ತಾ ಇದೆ, ಚೆನ್ನಾಗಿ ಕೂರ್ತಾ ಇಲ್ಲ ಬ್ಲೌಸು ಅಂತೇಳಿ. ಈ ಪ್ರಾಬ್ಲಮಿಗಾಗೆ ಬರುತ್ತೆ. ನೀವು ಅದೇ ನೀವು ಚೆನ್ನಾಗಿ ಕ್ರಾಸಲ್ಲಿ ಇಲ್ಲಿ ಕಟ್ ಮಾಡಿ ಇಲ್ಲಿ ಬ್ರಾಡ್ ಆಗಿ ಸ್ವಲ್ಪ ತಗೊಂಡ್ರೆ ಇದೆಯಲ್ಲ ಕರೆಕ್ಟ್ ಅನ್ನೋದು ಬ್ಲೌಸು ಕರೆಕ್ಟಾಗಿ ಕೂರುತ್ತೆ. ಹಾಗೆ ಬ್ಯಾಕಲ್ಲಿ ರಿಂಕಲ್ಸ್ ಪ್ರಾಬ್ಲಮ್, ತುಂಬಾ ಜನಕ್ಕೆ ಬ್ಯಾಕಲ್ಲಿ ರಿಂಕಲ್ಸ್ ಪ್ರಾಬ್ಲಮ್ ಬಂದು ಬಟ್ಟೆ ಹೊಲಿಯೋದೇ ಬಿಟ್ಬಿಡೋಣ ಅನ್ನೋ ಅಂತಹ ಲೆವೆಲಿಗೆ ಬಂದಿರ್ತಾರೆ. ಅದು ಯಾಕಂತಂದ್ರೆ ನೀವು ಅವರು ಅಳತೆ ಬ್ಲೌಸ್ ಕೊಟ್ಟಿರೋದಕ್ಕಿಂತ ಜಾಸ್ತಿ ಈ ಭಾಗವನ್ನ ತಗೊಂಡಿರ್ತೀರ, ಇಲ್ಲಿ ಇರುತ್ತಲ್ವಾ, ಇಲ್ಲ ಬೆಲ್ಟ್ ಪಟ್ಟಿನ ತುಂಬಾ ಜಾಸ್ತಿ ತಗೊಂಡಿರ್ತೀರಾ, ಇಲ್ಲ ಇಲ್ಲಿ ಕಪ್ಸ್ ಪಾಯಿಂಟ್ ಅಲ್ಲಿ ಫ್ರಂಟ್ ಅಲ್ಲಿ ಕೂರ್ತಾರ, ಇಲ್ಲೂ ಸಹಿತ ಜಾಸ್ತಿ ಬಟ್ಟೆನ ತಗೊಂಡಾಗ ಈ ಬಟ್ಟೆ ಎಲ್ಲಿ ಹೋಗುತ್ತೆ, ಜಾಸ್ತಿ ಆಗಿರೋ ಬಟ್ಟೆ ಬಂದ್ಬಿಟ್ಟು ನಾವು ಬ್ಲೌಸ್ ವೇರ್ ಮಾಡಿದವರಿಗೆ ಇಲ್ಲಿ ಕೂರುತ್ತೆ. ಅದು ದಪ್ಪ ಇರೋರಿಗಂತೂ ಬ್ಯಾಕಲ್ಲಿ ಸ್ವಲ್ಪ ಈ ರೀತಿ ಕುಪ್ಪೆ ಬರುವಂತ ಪ್ರಾಬ್ಲಮ್ ಜಾಸ್ತಿನೇ ಬರುತ್ತೆ. ಅವರಿಗೆ ನೀವು ಸ್ವಲ್ಪ ನೋಡಿ ತಗೊಳ್ಳಿ. ಮತ್ತೆ ತೋಳು ಶೇಪು ಕರೆಕ್ಟಾಗಿ ಕಟ್ ಮಾಡಿಲ್ಲ ಅಂದ್ರೂ ಸಹಿತ ಬ್ಯಾಕಲ್ಲಿ ಕುಪ್ಪೆ ಬರುತ್ತೆ. ಒಬ್ಬೊಬ್ಬರಿಗೆ ತೋಳು ಶೇಪು ತೆಗೆಯೋದಕ್ಕೆ ಬರೋದಿಲ್ಲ. ಅವರು ಅಂದ್ರೆ ಕರೆಕ್ಟಾಗಿ ಶೇಪಲ್ಲಿ ತೆಗಿಬೇಕು ತೋಳು. ತೆಗಿಲಿಲ್ಲ ಒಟ್ಟು ಸ್ಟ್ರೈಟಾಗಿ ಕಟ್ ಮಾಡಿದ್ರು ಅಂದ್ರೂ ಸಹಿತನೂ ಸ್ಲೀವು ಕರೆಕ್ಟಾಗಿ ಕೂತಿರೋದಿಲ್ಲ, ಬ್ಯಾಕಲ್ಲಿ ಕುಪ್ಪೆ ಬರುತ್ತೆ. ಹಾಗೆ ಇನ್ನೊಂದು ಪ್ರಾಬ್ಲಮ್ ಏನು ಅಂದರೆ, ತುಂಬ ಜನ ಅನುಭವಿಸ್ತಾ ಇರೋದ್ರೆ ಟೈಲರ್ಗಳು ಅಯ್ಯೋ ಈ ಥರ ಆಗತ್ ಕಣೆ, ನೀನು ಹೊಲ್ದಿರೋ ಬ್ಲೌಸು ಎಲ್ಲ ಸರಿ ಇದೆ ಕಣೆ, ಈ ಥರದ್ದೊಂದು ಆಗ್ತಾ ಇರುತ್ತೆ ಅಂತ ಹೇಳಿದಾಗ ನಮಗೆ ತುಂಬಾನೇ ಬೇಜಾರುತ್ತೆ. ಏನಂದರೆ ಕೈ ಎತ್ತಿದ್ರೆ ಮೇಲ್ ಹೋಗೋದು, ಕೈ ಎತ್ತಿದ್ರೆ ಮೇಲ್ ಹೋಗೋದು ಯಾಕೆ ಅಂತ ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಬ್ಲೌಸು ದಪ್ಪ ಇರೋರಾಗಿರ್ಬೋದು, ಆಂಟಿಯರಾಗಿರ್ಬೋದು, ಮತ್ತೆ ಸ್ವಲ್ಪ ಏಜ್ ಆದವರು ಆಗಿರ್ಬೋದು, ಅವ್ರಿಗೆ ಕೈ ಎತ್ತಿದ್ರೆ ಮೇಲ್ ಹೋಗುತ್ತೆ. ಅಂಥವ್ರಿಗೆ ನೀವು ಏನು ಮಾಡಬೇಕು ಅಂದರೆ, ಈಗ ನೋಡಿ, ಈಗ ಬ್ಲೌಸ್ ನೀವು ಹಿಂಗೆ ಇಟ್ಟಾಗ ಈ ಫ್ರಂಟಲ್ಲಿ ಈ ರೀತಿ ಸ್ವಲ್ಪನಾದ್ರೂ ಉದ್ದ ಬರ್ತಾ ಇರಬೇಕು. ಇದು ಫ್ರಂಟ್ ಪಟ್ಟಿ ಪೀಸಲ್ಲಿ ಸ್ವಲ್ಪ ನೋಡಿ, ಬ್ಯಾಕಿಗಿಂತ ಈ ಥರ ಉದ್ದ ಬರ್ತಾ ಇದೆ ಅಲ್ವಾ, ಈ ಥರ ಉದ್ದ ಬಂದಾಗ ಕೈ ಎತ್ತಿದ್ರೆ ಮೇಲೋಗಲ್ಲ. ಅದೇ ಕೆಲವರು ಬ್ಲೌಸ್ ಹೊಲ್ದಿರ್ತಾರೆ, ಹೀಗಿರುತ್ತೆ ಬ್ಲೌಸ್ ಅನ್ನೋದು, ಹೀಗಿರುತ್ತೆ. ಅಂದ್ರೆ ಈ ಬ್ಯಾಕಿಗಿಂತ ಫ್ರಂಟಲ್ಲಿ ಈ ಥರ ಗಿಡ್ಡ ಇರುತ್ತೆ. ಈ ಥರ ನೀವು ಹೊಲ್ದಿರೋ ಬ್ಲೌಸಲ್ಲಿ ಇವತ್ತೇ ನೀವು ಚೆಕ್ ಮಾಡ್ಕೊಳ್ಳಿ. ಬಿಗಿನರ್ಸ್ ಯಾರಾದರೂ ನೋಡ್ತಾ ಇದ್ರೆ ಇದು ತುಂಬಾ ಪ್ರಾಕ್ಟೀಸ್ ಇರೋರಿಗೂ ಸಹಿತ ಈ ಪ್ರಾಬ್ಲಮ್ ಬರುತ್ತೆ. ನೋಡಿ, ಈ ರೀತಿ ಏನಾದರೂ ಬಂದಿತ್ತು ನೀವು ಹೊಲ್ದಿರೋ ಬ್ಲೌಸಲ್ಲಿ, ಈ ರೀತಿ ಬಂದಿಲ್ಲ ಅಂತ ಅಂದ್ರೆ ಕೈ ಎತ್ತಿದ್ರೆ ಆರಾಮಾಗಿ ಬ್ಲೌಸ್ ಮೇಲೋಗುತ್ತೆ. ಮತ್ತೆ ಸ್ವಲ್ಪ ಅಂದ್ರೆ ಫಾರ್ಟಿ ಏಜ್ ದಾಟಿದ್ರ ಮೇಲೆ ಈ ಇದು ಪಟ್ಟಿ ಸ್ವಲ್ಪ ಹೀಗೆ ಇರಬೇಕು. ಇದೇನಾಗತ್ತೆ ಅಂದ್ರೆ ಒಬ್ಬೊಬ್ರಿಗೆ ಅಂದ್ರೆ ಮೇಲೆ ಕೈ ಎತ್ತಿದ ತಕ್ಷಣ ಪಟ್ಟನೆ ಹೀಗೆ ಮೇಲೋಗುತ್ತೆ. ಹಾಗಾಗಿ ಹಿಂಭಾಗದ ಪೀಸ್ಗಿಂತ ಮುಂಭಾಗದಲ್ಲಿ ಈ ರೀತಿ ಇರಬೇಕು. ಈ ರೀತಿ ಅಂತೂ ಯಾವತ್ತೂ ಬರಬಾರ್ದು. ಹೀಗೆ ಬಂತು ಫ್ರಂಟ್ ಪಾರ್ಟಲ್ಲಿ ಕಡಿಮೆ ಬಂತು ಅಂದ್ರೆ ಕೈ ಎತ್ತಿದ್ರೆ ಬೇಗನೆ ಮೇಲೋಗುತ್ತೆ. ಮತ್ತೆ ಬ್ಯಾಕಲ್ಲಿ ಟಕ್ಸ್ ಹಿಡಿಯುವಂಥದ್ದು ತುಂಬಾ ಜನ ಮಾಡುವಂಥದ್ದು, ಟಕ್ಸ್ ಹಿಡಿಯುವಂಥದ್ದು. ಡೀಪ್ ಕಮ್ಮಿ ಇತ್ತು ಅಂದ್ರೆ ನೀವು ಟಕ್ಸನ್ನ ಲಾಂಗ್ ಆಗಿ ತಗೊಳ್ಳಿ, ಡೀಪು ತುಂಬಾನೇ ಬ್ರಾಡ್ ಆಗಿತ್ತು ಅಂದ್ರೆ ಟಕ್ಸನ್ನ ಕಮ್ಮಿ ತಗೊಳ್ಳಿ. ಮತ್ತೆ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಬ್ಲೌಸ್ ಎಲ್ಲ ಹೊಲ್ದಾಯ್ತು, ಅಳತೆ ಹೀಗೆ ಹಿಡ್ಕೊಂಡು ಅಳತೆ ಬ್ಲೌಸ್ಗೆ ಕರೆಕ್ಟಾಗಿ ನೋಡ್ತಾ ಇದ್ದಾರೆ ಅಂತಂದ್ರೆ ಲೂಸ್ ಬಂತು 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 ಅಂತ ಈ ಟಕ್ಸನ್ನ ಜಾಸ್ತಿ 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 ಹಿಡ್ದಿರ್ತಾರೆ. ಹಾಗೆ ಮಾಡಿದಷ್ಟು ಶೋಲ್ಡರ್ ಡ್ರಾಪ್ ಅನ್ನೋದು ತುಂಬಾನೇ ಆಗುತ್ತೆ. ನೀವು ಬ್ಯಾಕ್ ಟಕ್ಸು ನೀವು ಎಷ್ಟು ಹಿಡಿಬೇಕು, ಅರ್ಧ ಇಂಚ್ ಆ ಕಡೆ ಅರ್ಧ ಈ ಕಡೆ ಅರ್ಧ ಒಂದ್ ಇಂಚ್ ಹಿಡಿಬೇಕು ಅಂತ ನಿಮ್ ತಲೆಯಲ್ಲಿ ಇರ್ಬೇಕು. ಸೊಂಟ ಲೂಸ್ ಆಯ್ತು ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ಏನಾದ್ರೂ ಸ್ವಲ್ಪ ಹಿಡಿದ್ರು ಪರವಾಗಿಲ್ಲ, ಟಕ್ಸಲ್ಲಿ ನೀವು ಹಿಡಿತಾ ಹಿಡಿತಾ ಹೋದ್ ನೋಡಿ. ಬೇಕಾದ್ರೆ ನಾನು ತೋರಿಸ್ತೀನಿ. ಈ ತರ ಹಿಡಿತಾ ಹಿಡಿತಾ ಹೋದ್ರಿ ಅಂದಾಗ ಬ್ಲೌಸು ನೆಕ್ ಅನ್ನೋದು ಈ ರೀತಿ ಆಗ್ತಾ ಕಟ್ಟಿ ಈಗೆಲ್ಲ ಕಟ್ಟೋದ್ ಇಟ್ಕೊಳ್ತಾರೆ. ಆದ್ರೆ ಸ್ವಲ್ಪ ಏಜ್ಡ್ ಲೇಡೀಸ್ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ನಮ್ಗೆ ಕಟ್ಟೋದ್ ಬೇಡ ಅಂತಾರೆ. ಅವರಿಗೆ ನೀವು ಇಲ್ಲಿ ಟಕ್ಸ್ ಅನ್ನೋದು ಜಾಸ್ತಿ ಹಿಡಿದ್ರಿ ಹಿಡಿದ್ರಿ ಅಂದವಾಗ ಕುತ್ತಿಗೆ ಅಗ್ಲ ಈ ರೀತಿ ಅಗ್ಲ ಆಗ್ತಾ ಬರುತ್ತೆ. ಆಗ ಶೋಲ್ಡರ್ ಅನ್ನೋದು ಇಳಿದು ಹೋಗುತ್ತೆ. ಆ ರೀತಿ ಮಾಡ್ಬೇಡಿ. ನೀವು ಟಕ್ಸ್ನ ನೀವು ಎಷ್ಟು ಅರ್ಧ ಅರ್ಧ ಇಂಚ್ ಒಂದ್ ಇಂಚ್ ಹಿಡಿತೀರಲ್ವ ಅಷ್ಟೇ ಹಿಡ್ಕೊಳ್ತಾ ಬನ್ನಿ. ಮತ್ತೆ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ, ಕಂಕ್ಳು ಕರೆಕ್ಟಾಗಿ ಈ ಪಾಯಿಂಟಿಗೆ ಈ ಪಾಯಿಂಟಿಗೆ ಇಡಬೇಕು, ಇಟ್ಟಾಗ ಕರೆಕ್ಟಾಗಿ ಕೂರುತ್ತೆ. ನಿಮಗೆ ತುಂಬ ಜನ ಏನಾದರೂ ಬ್ಲೌಸು ಬ್ಯಾಕಲ್ಲಿ ಕುಪ್ಪೆ ಬರ್ತಾ ಇದೆ ನನಗೆ ಅಂದರೆ ನೀವು ಕಂಕ್ಳು ರೌಂಡಿಂಗನ್ನು ತಗೋಬಿಡಿ. ಅಂದರೆ ಯಾರು ಅಳತೆ ಕೊಡೋಕೆ ಬಂದಿರ್ತಾರಲ್ಲ ಅವರ ಕಂಕ್ಳು ರೌಂಡಿಂಗ್ ಅಂತ ತಗೊಂಡು ಅರ್ಧ ತ ಅರ್ಧ ಅದನ್ನು ಅರ್ಧ ಮಾಡಿಬಿಟ್ಟು ಇಲ್ಲಿ ಇಡಿ. ಆವಾಗ ಕಂಕ್ಳು ರೌಂಡಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ತುಂಬ ಜನಕ್ಕೆ ಅಳತೆ ಬ್ಲೌಸ್ ಕೊಟ್ಟಿರೋದು ಹೊಲ್ದಿರೋದು, ನಾವು ಅಳತೆ ಬ್ಲೌಸ್ ನೋಡ್ಬಿಟ್ಟು ಹೊಲ್ದಿರೋದು ಬ್ಯಾಕಲ್ಲಿ ಕುಪ್ಪೆ ಬರೋದಾಗಿರ್ಬೋದು, ಫ್ರಂಟಲ್ಲಿ ನೆರಿಗೆ ನೆರಿಗೆ ಬರೋದಾಗಿರ್ಬೋದು, ತೋಳು ಲೂಸ್ ಲೂಸ್ ಆಗುತ್ತಾ ಇದೆ ಅಂದರೆ ನೀವು ಅವರ ಬಾಡಿ ಮೆಜರ್ಮೆಂಟಲ್ಲೇ ಕಂಕ್ಲು ರೌಂಡಿಂಗನ್ನು ತಗೋಬಿಟ್ಟು ಅದನ್ನ ಅರ್ಧನ ಇಲ್ಲಿಗೆ ಇಡಿ, ಆಗ ಕರೆಕ್ಟಾಗಿ ಬರುತ್ತೆ. ಹಾಗೆ ಫ್ರಂಟಲ್ಲಿ ಟಕ್ಸು ಟಕ್ಸನ್ನು ನೀವು ಹೆಂಗೆಂಗಾತೋ ಹಂಗಂಗೆ ಹಿಡಿದ್ರಿ ಅಂದರೆ ಮಾತ್ರ ಕಪ್ಸ್ ಅನ್ನೋದು ಕರೆಕ್ಟಾಗಿ ಕೂರಲ್ಲ. ಟಕ್ಸು ಸಹಿತ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಗೆ ಈ ರೀತಿ ಎಲ್ಲ ಸ್ಟಿಚಿಂಗ್ ವಿಡಿಯೋ ಬೇಕು ಅಂದರೆ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಇದೆ, ನೀವು ನೋಡ್ಕೋಬೋದು. ನಮ್ಮ ಐ ಡಿಗೆ ಹೋಗಿ ಚೆಕ್ ಮಾಡಿ ನೀವು ನೋಡ್ಕೊಬೋದು. ಹಾಗೆ ಇಷ್ಟೆಲ್ಲ ಟಿಪ್ಸನ್ನು ಫಾಲೋ ಮಾಡಿಬಿಟ್ಟು ನೀವು ಸ್ಟಿಚ್ ಮಾಡಬೇಕು. ಮತ್ತೊಂದು ಏನು ಅಂತ ಅಂದರೆ ನೋಡಿ, ಈಗ ತುಂಬ ಜನಕ್ಕೆ ಏನು ಪ್ರಾಬ್ಲಮ್, ಎಲ್ಲ ಹೊಲಿತಾ ಇರ್ತಾರೆ, ಈ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು. ಈ ಹುಕ್ಸನ್ನ ಇದ್ರ ಮೇಲೆ ಇಟ್ಟಾಗ ಉದ್ದ ಬರುವಂಥದ್ದು, ಅಂದರೆ ಹುಕ್ಸು ಹೊಲ್ದಿರೋದು ಅಂದರೆ ರಿಂಗ್ ಪಟ್ಟಿ ಅಲ್ಲ, ಹುಕ್ಸ್ ಪಟ್ಟಿ ಹೊಲಿದಾಗ ಇದ್ರಿಗಿಂತ ಅಂದರೆ ರಿಂಗ್ ಪಟ್ಟಿಗಿಂತ ಹುಕ್ಸ್ ಪಟ್ಟಿ ಕಾಲು ಇಂಚು ಉದ್ದ ಬರ್ತಾನೆ ಇರುತ್ತೆ. ಎಷ್ಟು ಬ್ಲೌಸ್ ಹೊಲಿಲಿ ಅವರು ಕಾಲು ಇಂಚು ಉದ್ದ ಬರ್ತಿರುತ್ತೆ. ಯಾಕಂದರೆ ಅದು ಹುಕ್ಸ್ ಪಟ್ಟಿ ನಾವು ಇಲ್ಲಿ ಮಡ್ಚ್ಬಿಟ್ಟು ಹೊಲಿಯುವಾಗ ಕಾಲಿಂಚ್ ಉದ್ದ ಬಂದೇ ಬರುತ್ತೆ. ಆಗ ನಾವು ಏನು ಮಾಡಬೇಕು ಅಂತಂದರೆ ಸ್ಟಿಚ್ ಮಾಡೋ ಟೈಮಲ್ಲೇನೆ ನಾವು ಸ್ವಲ್ಪ ಇಲ್ಲಿ ಟಕ್ಸ್ ಹಿಡ್ದಿರ್ತೀವಲ್ಲ, ಚೂರು ಜಾಸ್ತಿ ಹಿಡ್ದಿರ್ಬೇಕು. ಇಲ್ಲ ಅಂತಂದರೆ ಪೈಪಿಂಗ್ ಏನೋ ಕೊಡ್ತೀನಿ ಅಂದರೆ ಇಲ್ಲಿ ಚೂರು ಕಟ್ ಮಾಡಿ ಹೊಲಿಬೇಕು. ಎಲ್ಲ ಫಿನಿಶಿಂಗು ನಾನು ಸರಿ ಮಾಡ್ತೀನಿ. ಹುಕ್ಸು ರಿಂಗ್ಸು ಮಾಡುವಾಗ ನೋಡಿದ್ರೆ ಇಷ್ಟಿಷ್ಟು ವ್ಯತ್ಯಾಸ ಬರ್ತಾ ಇದೆ, ಏನು ಮಾಡೋದು ಅಂತಂದಾಗ ನೀವು ಅದನ್ನೊಂದು ನೀವು ಇಲ್ಲಿ ಬೇಕಾದರೂ ಕಟ್ ಮಾಡ್ಕೊಬೋದು, ಬೇಕಾದ್ರೆ ಇಲ್ಲಿ ಟಕ್ಸಲ್ಲಾದ್ರೂ ಸ್ವಲ್ಪ ಹಿಡಿಬೋದು. ಆಲ್ಮೋಸ್ಟ್ ಹುಕ್ಸ್ ಪಟ್ಟಿಯಲ್ಲಿ ಒಂದು ಈ ರೀತಿ ವ್ಯತ್ಯಾಸಗಳು ಬರ್ತಾನೆ ಇರ್ತವೆ. ಹಾಗೆ ತುಂಬ ಜನ ಏನು ಮತ್ತೆ ತಪ್ಪು ಮಾಡ್ತಾರೆ ಅಂದರೆ, ನಾವು ಕುತ್ತಿಗೆ ಅಗ್ಲನ್ನ ಸಣ್ಣಕ್ಕೆ ಇಡೋಣ, ಅಂದರೆ ಒಂದೂವರೆ ಇಡೋಣ, ಸ್ವಲ್ಪ ಮೂವತ್ನಾಲ್ಕು ಸೈಜು ಮೂವತ್ತಾರು ಸೈಜು ಅವರು ಸಿಕ್ಕಿದ್ರು ಅಂದರೆ ಒಂದು ಕಾಲು ಇಡೋಣ, ಎರಡರ ಒಳಗೆ ಇಡೋಣ, ಅವ್ರಿಗೆ ಶೋಲ್ಡರ್ ಡ್ರಾಪ್ ಆಗತ್ತೆ ಅಂತ ಬೇಡ. ಆರಾಮಾಗಿ ಕುತ್ತಿಗೆನ ನೀವು ಆರಾಮಾಗಿ ಎರಡು ಇಂಚನ್ನ ಇಟ್ಕೊಳ್ಳಿ. ಮೂವತ್ತ ಆರು ಸೈಜ್ವರೆಗೂ ಎರಡು ಇಂಚನ್ನ ಇಟ್ಕೊಬೋದು. ಮೂವತ್ತಾರು ಸೈಜ್ ನಂತರದವರಿಗೆ ನೀವು ಎರಡು ಕಾಲನ್ನೇ ಇಟ್ಕೊಳ್ಳಿ. ಯಾವತ್ತು ನೀವು ಮತ್ತೊಂದು ಏನು ಮಾಡಿ ಅಂತಂದರೆ, ಅಳತೆ ಟೇಪಲ್ಲಿ ನೀವು ಈ ರೀತಿ ಅಳತೆ ಮಾಡಿ ಈ ರೀತಿ ಇಟ್ಕೊಳ್ಳಿ. ಇಲ್ಲಿ ಬಂದಿರುತ್ತಲ್ವಾ ನೋಡಿ, ಕುತ್ತಿಗೆ ಅಗ್ಲ ಮಾತ್ರ ನಾವು ಸ್ಟಿಚ್ ಮಾಡಿದ್ಮೇಲೆ ಅಗ್ಲ ಆಗತ್ತೆ. ಬೇರೆ ಎಲ್ಲದಕ್ಕೂ ನೀವು ಆ್ಯಡ್ ಮಾಡ್ತಾ ಹೋಗ್ತೀರಾ, ಆದರೆ ಕುತ್ತಿಗೆ ಅಗ್ಲಕ್ಕೆ ಮಾತ್ರ ಎಷ್ಟು ಬಂದಿರುತ್ತೋ ಅಷ್ಟೇ ಇಡಬೇಕಾಗತ್ತೆ. ಹಾಗೆ ಬ್ಯಾಕಲ್ಲಿ ಡೀಪ್ ನೋಡ್ಕೊಳ್ಳೋದಕ್ಕೆ ತುಂಬ ಕನ್ಫ್ಯೂಸ್ ಆಗಿರುತ್ತೆ ತುಂಬ ಜನಕ್ಕೆ. ತುಂಬ ಜನ ಏನು ಮಾಡ್ತಿರ್ತಾರೆ ಅಂದರೆ ಇಲ್ಲಿಂದ ಡೀಪ್ ನೋಡ್ತಾ ಇರ್ತಾರೆ, ಕನ್ಫ್ಯೂಸ್ ಆಗ್ತಾನೆ ಇರುತ್ತೆ. ಹಾಗಾಗಿ ನೀವು ಆ ರೀತಿ ಟೆನ್ಷನ್ ಮಾಡ್ಕೋಬೇಡಿ. ನೋಡಿ, ಇಲ್ಲಿ ಒಂದು ರೀತಿ ಗೆರೆ ಇದೆ ಅಲ್ವಾ, ಇಲ್ಲಿ ಮಧ್ಯದಿಂದ ಇಟ್ಕೊಂಡ್ರೆ ಕರೆಕ್ಟಾಗಿ ಹತ್ತೂವರೆ ಅನ್ನೋದು ನೋಡಿ ಡೀಪು ಈ ರೀತಿ ಮಧ್ಯದಲ್ಲಿ ಅಳತೆ ಮಾಡಿ ಹತ್ತೂವರೆ ಕರೆಕ್ಟಾಗಿ ಬರುತ್ತೆ. ತುಂಬ ಜನಕ್ಕೆ ಏನು ಮಾಡ್ತಾರೆ ಅಂದರೆ ಇದನ್ನ ಈ ರೀತಿ ಅಳತೆ ಮಾಡಕ್ಕೆ ಹೋಗ್ತಾರೆ. ಅಯ್ಯೋ ಎಷ್ಟು ಹತ್ತು ನೋಡಿ, ಇಲ್ಲಿ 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 ಇಲ್ಲಿಂದ ಹಿಡಿದ್ರೆ ಹತ್ತು ತೋರಿಸ್ತಾ ಇದೆ, ನಾವು ಹತ್ತು ಅಂತ ಹೇಳ್ತೀವಿ. ಅದೇ ನಾವು ಈ ಟೇಪನ್ನು ಮಧ್ಯದಲ್ಲಿ ತಂದಾಗ ಹತ್ತೂವರೆ ಅಥವಾ ಹತ್ತೂವರೆ ತೋರಿಸ್ತಾ ಇದೆ. ಹತ್ತುವರೆಗೆ ಒಂದು ಇಂಚ್ ಅರ್ಧ ಇಂಚು ಆ್ಯಡ್ ಮಾಡಿದ್ರೆ ಹನ್ನೊಂದು ಇಂಚು. ನೀವು ಯಾರೆಲ್ಲ ಬ್ಯಾಕ್ ಡೀಪನ್ನು ಈ ರೀತಿ ನೋಡ್ಕೊಳ್ತಿದ್ದೀರೋ ನೀವು ಚೇಂಜಸ್ ಮಾಡಿ ನೋಡಿ, ಈ ರೀತಿ ಇಟ್ಕೊಳ್ಳಿ. ನಾನು ಇದೇ ರೀತಿ ಇಟ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿ ಬರ್ತಾ ಇದೆ. ಹಾಗಾಗಿ ಇಷ್ಟೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ಬ್ಲೌಸಲ್ಲಿ ಇಷ್ಟು ಸಮಸ್ಯೆನ ನೀವು ಸರಿ ಮಾಡ್ಕೊಂಡಿದ್ದೆ ಆದರೆ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲ ಬ್ಲೌಸು ಫಿನಿಶಿಂಗ್ ಆದಮೇಲೆ ಒಂದ್ಸಲಿ, ಅಂದರೆ ಬ್ಲೌಸು ಹೊಲಿತಾ ಇರುವಾಗ ನೋಡಿರ್ತೀರ, ಫಿನಿಶ್ ಆದಮೇಲೆ ಒಂದ್ಸತಿ ನೀವು ಈ ಕಂಕಳನ್ನು ಚೆಕ್ ಮಾಡೋದಾಗಿರ್ಬೋದು, ತೋಳನ್ನು ಚೆಕ್ ಮಾಡೋದಾಗಿರ್ಬೋದು, ಶೋಲ್ಡರನ್ನು ಚೆಕ್ ಮಾಡೋದಾಗಿರ್ಬೋದು, ಫ್ರಂಟಲ್ಲಿ ಚೆಕ್ ಮಾಡ್ಬೋ ಮಾಡಬೇಕು, ಮತ್ತು ಬ್ರೆಸ್ಟ್ ಪಾಯಿಂಟು ನಿಪ್ಪಲ್ ಪಾಯಿಂಟ್ ಎಲ್ಲ ಕರೆಕ್ಟ್ ಇದೆ ಅಂತ ಒಂದು ಸತಿ ನೀವು ಚೆಕ್ ಮಾಡಿ ಕಸ್ಟಮರ್ಗೆ ಬ್ಲೌಸ್ ಕೊಟ್ಟಾಗ ಯಾವುದೇ ಕಾರಣಕ್ಕೂ ವಾಪಸ್ ಬರಲ್ಲ. ಏನಾದ್ರು ತಪ್ಪಾಗಿದ್ರೆ ನಮ್ಮ ಹತ್ರನೇ ಇರುತ್ತೆ, ನಾವೇ ಪಟ್ಟ ಅದೇ ಕಲರ್ ದಾರ ಹಾಕಿರ್ತೀವಿ, ಸರಿ ಮಾಡಿಬಿಡ್ಬೋದು. ಅದೇ ಈ ಬ್ಲೌಸು ಕಸ್ಟಮರ್ ನಾವು ನೋಡೋ ಇರ್ಲಿ ಬಿಡು ಸರಿ ಇರುತ್ತೆ ಅಂತ ಹೇಳಿ ಒಂದು ಕೊಟ್ ಕೊಟ್ಟಾಗ ಕಸ್ಟಮರು ಇಲ್ಲ ಈ ರೀತಿ ಆಗಿದೆ ಪ್ರಾಬ್ಲಮ್ ಅಂತ ಕೊಟ್ಟಾಗ ಮತ್ತೆ ದಾರ ಹಾಕಿ ಮತ್ತೆ ಅದನ್ನ ಸ್ಟಿಚ್ ಮಾಡಬೇಕು ಅಂದ್ರೆ ಇನ್ನೂ ತಲೆನೋವು ಕೆಲಸ. ಒಂದ್ಸತಿ ಬ್ಲೌಸ್ ಹೊಲ್ ಹೊಲ್ಕೊಟ್ಮೇಲೆ ಕರೆಕ್ಟ್ ಆಯ್ತು, ಪರ್ಫೆಕ್ಟ್ ಆಯ್ತು ಅಂದ್ರೆ ಅದ್ರಂತ ಆಗೋ ಖುಷಿ ಬೇರೆ ಏನಿರೋದಿಲ್ಲ. ನೀವು ಆ ಬ್ಲೌಸ್ ಹೊಲಿಯೋದಕ್ಕೆ ಟೈಮೇ ಜಾಸ್ತಿ ತಗೊಂಡಿರಿ, ಆದ್ರೆ ಅವ್ರು ಕರೆಕ್ಟ್ ಆಯ್ತು ಅಂದಾಗ ಅದು ಯಾವುದು ನಮಗೆ ಅನ್ಸೋದೇ ಇಲ್ಲ. ಅದೇ ನೀವು ಬ್ಲೌಸನ್ನು ಹೇಗಾತಾಗ ಹೊಲ್ಕೊಟ್ರಿ ಅಂದ್ರೆ ಅರ್ಧ ಗಂಟೆಲಿ ಮುಗ್ದಿರೋ ಕೆಲಸ ಎರಡು ದಿನ ತಗೊಳತ್ತೆ, ಎರಡು ಗಂಟೆ ತಗೊಳತ್ತೆ. ಅದು ಆ ಕೆಲಸ ಮತ್ತೆ ರಿಟರ್ನ್ ಮಾಡೋದಕ್ಕೂ ಬೇಜಾರಾಗತ್ತೆ. ಅದ್ರಂತ ಬೇಜಾರು ಬೇರೆ ಯಾವುದೂ ಆಗೋದಿಲ್ಲ. ಆ ರಿಪೇರಿ ಬಂದಾಗ ರಿಪೇರಿ ಮಾಡೋ ಬ್ಲೌಸ್ಗಿಂತ ಹೊಸ ಬ್ಲೌಸೇ ಒಂದು ಹೊಲ್ದು ಬಿಡ್ತಿದ್ನಲ್ಲ ನಾನು ಅನ್ನೋ ಥರ ಆಗುತ್ತೆ. ಮತ್ತು ಹಾಗೇನೆ ನೀವು ಯಾ ನನಗೆ ಈ ವಿಡಿಯೋ ನೋಡಿದವರು ಕಮೆಂಟ್ ಮಾಡಬೇಕು, ನೀವು ಹೊಲ್ದಿರೋ ಬ್ಲೌಸ್ ನಿಮಗೆ ಅಳತೆಗೆ ಬಂದಾಗ ನಿಮಗೆ ಹೇಗೆ ಅನ್ಸುತ್ತೆ, ಖುಷಿ ಆಗತ್ತಾ, ನೀವು ಚೆನ್ನಾಗಿ ಹೊಲ್ದಿದ್ರಿ ಆ ಸತಿ ಮತ್ತೆ ತಗೊಂಡು ಬಂದೆ ನಿಮಗೆ ಬ್ಲೌಸು ಅಂತೇಳಿ ಕಸ್ಟಮರ್ ಹೇಳಿದಾಗ ನಿಮಗೆ ಖುಷಿ ಆಗತ್ತಾ, ಏನು ಅನುಭವ ಅನ್ಸತ್ತೆ ಅಂತ ನನ್ನ ಹತ್ರ ಹಂಚ್ಕೊಳ್ಳಿ. ಪ್ರತಿಯೊಬ್ಬರು ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಅಷ್ಟೇ ಟೈಲರ್ಗಳ ಮನಸ್ಸು, ಟೈಲರ್ಗಳು ಹೇಗೆ ಕೆಲಸ ಮಾಡ್ತಿರ್ತಾರೆ, ಟೈಲರ್ಗಳು ಹೇಗೆ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು, ಪ್ರತಿಯೊಂದೂ ನಾನು ಈ ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸ್ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಹೇಳಿ ಫ್ರೆಂಡ್ಸ್, ನಿಮ್ಗೆ ಯಾರೆಲ್ಲ ನೀವು ಹೊಲ್ದಿರೋ ಬ್ಲೌಸನ್ನೇ ತಂದು ಕೊಡೋದಾಗ್ಲಿ, ನೀವು ಒಂದು ಅವತ್ತು ಹೊಲ್ಕೊಟ್ಟಿದ್ರಿ, ನಮ್ಗೆ ಕರೆಕ್ಟ್ ಟೈಮಿಗೆ ಕೊಟ್ರಿ, ಮತ್ತೆ ನಿಮಗೆ ಬಟ್ಟೆನ ತಂದು ಕೊಡ್ತೀವಿ ಅಂತೇಳಿ ತಂದಾಗ ಆಗೋ ಖುಷಿ ಎಷ್ಟಿರುತ್ತಲ್ವಾ. ಕಸ್ಟಮರು ನಮಗೆ ಒಂದ್ಸರಿ ಬಂದೋದವರು ಮತ್ತೆ ತಿರುಗಿ ಬರಲೇ ಇಲ್ಲ ಅಂದರೆ ಅದರಷ್ಟು ಆಗೋ ಬೇಜಾರು ಯಾವುದೂ ಇಲ್ಲ. ಈಗಂತೂ ಕಾಂಪಿಟೇಷನ್ನು, ಪ್ರತಿದಿನ ಕಾಂಪಿಟೇಷನ್ನು. ನಾವು ಹೇಗೆ ಎಷ್ಟೇ ನೀಟಾಗಿ ಎಷ್ಟೇ ಕರೆಕ್ಟಾಗಿ ಕೆಲಸ ಮಾಡಿಕೊಟ್ರು ಒಂದು ದಾರದ ಎಳೆಯಲು ತಪ್ಪು ಕಂಡುಹಿಡಿತಾರೆ. ಅಂಥದ್ರಲ್ಲಿ ನೀವು ಸ್ಟಿಚ್ ಮಾಡಿಕೊಟ್ಟಿದ್ರಿ, ನಮ್ಗೆ ಇಷ್ಟ ಆಯಿತು, ಮತ್ತೆ ಬಂದಿದ್ದೀವಿ ಅಂದಾಗ ಅದರಲ್ಲಿ ಆಗೋ ಖುಷಿ ಅದೆಷ್ಟು ಇರುತ್ತಲ್ವಾ. ನಮಗೆ ಇಷ್ಟೆಲ್ಲ ಸುಸ್ತಾಗಿರೋದೆಲ್ಲ ನೋವು ಹೊರಟೋಗುತ್ತೆ. ಹಾಗಾಗಿ ನನಗೆ ಕಮೆಂಟ್ ಮಾಡಿ, ಯಾರಿಗೆಲ್ಲ ಒಂದ್ಸಲಿ ಹೊಲ್ದ್ಕೊಟ್ಟಿರೋ ಬ್ಲೌಸು ಮತ್ತೆ ಬಂತು, ಮತ್ತೆ ಮತ್ತೆ ಕಸ್ಟಮರ್ ಬಂದರು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಏನಾದರೂ ಬ್ಲೌಸಲ್ಲಿ ನಿಮಗೆ ತುಂಬ ಕನ್ಫ್ಯೂಸನ್ ಇದೆ, ಇಲ್ಲ ನಂಗೆ ಇದು ಸರಿ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ ನಾನು ಹೇಳ್ತೀನಿ. ಮತ್ತು ನನಗೆ ಕೆಲವ್ರು ಹೇಳಿದ್ರು ನನಗೆ ಕಸ್ಟಮರ್ ಬಟ್ಟೆನ ತಗೊಳಕ್ಕೆ ಭಯನೇ ಆಗತ್ತೆ ಅಂತ. ಯಾವತ್ತೂ ಭಯ ಪಡಬೇಡಿ, ಧೈರ್ಯವಾಗಿ ಹೊಲಿದು ಸರಿ ತಪ್ಪುಗಳು ಆದಾಗ್ಲೇ ನೀವು ಬ್ಲೌಸ್ಗಳನ್ನು ಕಲಿಯೋದು. ಸರಿ ತಪ್ಪುಗಳು ನಮ್ಗೆ ಗೊತ್ತಾಗ್ಲೇ ಇಲ್ಲ. ಈಗ ಸೈಕಲ್ ಕಲಿಯುವಾಗ ನಾವು ಕೆಳಗೆ ಬೀಳಲೇ ಇಲ್ಲ ಅಂದರೆ ನಾವು ಸೈಕಲ್ ಕಲಿಯೋದು ಹೇಗೆ? ಸೈಕಲ್ ಕಲಿಯುವಾಗ ಬಿದ್ದರೆ ನಾವು ಸ್ಕೂಟಿ ಕಲಿತೀವಿ, ಆಮೇಲೆ ನೆಕ್ಸ್ಟ್ ಕಾರ್ ಕಲಿಬೋದು. ಈ ರೀತಿ ನೀವು ಸೈಕಲ್ ಕಲಿಯುವಾಗ ಬೀಳಬೇಕು, ಹೇಳ್ಬೇಕು. ಅದೇ ರೀತಿ ನಾನು ಟೈಲರ್ ಆಗಿರೋದು ಹೇಳೋದು, ನೀವು ಟೈಲರ್ ಕೆಲಸ ಬಟ್ಟೆ ತಗೊಂಡು ಕಟ್ ಮಾಡಿ ಸ್ಟಿಚ್ ಮಾಡಿ ಅದರಲ್ಲಿ ತಪ್ಪು ಸರಿ ಗೊತ್ತಾದಾಗ ಮಾತ್ರ ನೀವು ಟೈಲರ್ ಆಗಕ್ಕೆ ಸಾಧ್ಯ. ನಾನು ಅವ್ರ ಬಟ್ಟೆ ತಗೊಳ್ಳಲ್ಲ, ಇವ್ರ ಬಟ್ಟೆ ಹೊಲಿಯಲ್ಲ, ನಂಗೆ ಭಯ ಆಗತ್ತೆ, ನಡ್ಕ ಬರುತ್ತೆ ಅಂತಂದರೆ ನೀವು ಯಾವತ್ತೂ ಭಯ ಪಟ್ಕೊಂಡೇ ಇರಬೇಕಾಗತ್ತೆ. ಧೈರ್ಯದಿಂದ ಮುನ್ನುಗ್ಗಬೇಕು, ಧೈರ್ಯದಿಂದ ಸ್ಟಿಚ್ ಮಾಡಬೇಕು. ಸ್ವಲ್ಪ ಸ್ಟಿಚ್ ಮಾಡುವಾಗ ಹೊಸದೇನಾದ್ರು ಸ್ಟಿಚ್ ಮಾಡ್ತಿದ್ದೀರಾ ಅಂದರೆ ಆದಷ್ಟು ಗಮನನ ಅದ್ರ ಕಡೆನೇ ಕೊಟ್ಬಿಟ್ಟು ಸ್ಟಿಚ್ ಮಾಡಿ ನೀವು ಹೊಸ ಹೊಸ ಕಸ್ಟಮರನ್ನು ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸಿದ್ದೀನಿ. ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮರಿಬೇಡಿ. ಇದೇ ರೀತಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಟಿಪ್ಸ್ಗಳನ್ನು ನಾನು ಹೇಳ್ತಾ ಇರ್ತೀನಿ. ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಕೊಡಿ, ಸಪೋರ್ಟ್ ಮಾಡಿ, ಹೊಸಬ್ರು ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.